Hi guys, welcome back to my channel Bhargavi L L B. ಈ episode ನೋಡೋ ಮೊದಲು ನೀವಿನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ. episode ಆರಂಭವಾಗುವಾಗ ಶಕ್ತಿ ತಮ್ಮ ಮಗನ ಹತ್ತಿರ ತಾಯಿ ಹೇಗಿದ್ದಾರೆ, ಆರೋಗ್ಯ ಹೇಗಿದೆ ಎಂದು ವಿಚಾರಿಸುತ್ತಿರುತ್ತಾರೆ. ಆಗ ವಿಕ್ಕಿ ರೂಮ್ ನಲ್ಲಿ ಮಲಗಿದ್ದಾರೆ ಎಂದು ಹೇಳುತ್ತಾನೆ. ಮತ್ತೆ ಶಕ್ತಿ ವಂದನೆಯಲ್ಲಿದ್ದಾಳೆ ಎಂದು ಕೇಳುತ್ತಾರೆ. ವಿಕ್ಕಿ ಅಲ್ಲಿ ಎಂದು ತೋರಿಸುವಾಗ ಶಕ್ತಿ ಅವಳ ಬಳಿ ಹೋಗುತ್ತಾರೆ. ವಂದನ ಶಕ್ತಿಯ ಬಳಿ ಬಂದು ಅವರನ್ನು ತಬ್ಬಿಕೊಂಡು ಜೆಪಿ ಮನೆಯಲ್ಲಿ ನಡೆದ ಎಲ್ಲಾ ಘಟನೆಗಳನ್ನು ವಿವರಿಸುತ್ತಾಳೆ. ಅರ್ಜುನ್ ನನ್ನನ್ನು ಪ್ರೀತಿಸುತ್ತೇನೆ ಎಂದು ಹೇಳಿ ಮೋಸ ಮಾಡಿದ್ದಾನೆ ಅಪ್ಪ. ಅಷ್ಟೇ ಅಲ್ಲ, ಜೆಪಿ ಅಂಕಲ್ ಸಹ ನಮಗೆ ಮೋಸ ಮಾಡಿದ್ದಾರೆ. ಮೊದಲು ನಮಗೆ ತುಂಬಾ ಮರ್ಯಾದೆ ಕೊಡುತ್ತಿದ್ದವರು ಈಗ ಯಾಕೆ ಹೀಗೆ ಬದಲಾಗಿದ್ದಾರೆ? ನಮ್ಮ ಹತ್ತಿರ ನೀವು ಯಾಕೆ ಇಲ್ಲಿ ಬಂದ್ರಿ, ಹೊರಟು ಹೋಗಿ ಇಲ್ಲಿಂದ ಎನ್ನುತ್ತಿದ್ದಾರೆ. ಈಗ ಬೇರೆ ಯಾರೋ ಹುಡುಗಿಯನ್ನು ಸೊಸೆ ಎಂದು ಕರೆದುಕೊಂಡು ಬಂದಿದ್ದಾರೆ ಎಂದು ವಂದನ ನೋವಿನಿಂದ ಹೇಳುತ್ತಾಳೆ. ಇದನ್ನು ಕೇಳಿದಾಗ ಶಕ್ತಿಗೆ ಭಾರಿ ಕೋಪ ಬರುತ್ತದೆ. ಏನು, ಜೆಪಿ ಹೀಗೆ ಮಾಡಿದ್ದಾನ? ಅವ ನನಗೆ ಮೋಸ ಮಾಡುತ್ತಾನ? ಈ ಎಂ ಎಲ್ ಎ ಶಕ್ತಿನ ಎದುರಾಕೊಂಡ್ರೆ ಜೆಪಿಗೆ ಏನಾಗ್ತದೆ ಎಂದು ತೋರಿಸ್ತೇನೆ ಎಂದು ಆಕ್ರೋಶದಿಂದ ಹೇಳುತ್ತಾನೆ. ಇನ್ನೊಂದ್ ಕಡೆ ಮನೆಯಲ್ಲಿ ಜಯಂತ್ ಮತ್ತು ಶಕುಂತಲೆ ಮಾತುಕತೆ ನಡೆಸುತ್ತಿರುವಾಗ ಜೆಪಿ ಅಲ್ಲೇ ಹೋಗ್ತಾ ಇರ್ತಾರೆ. ಜಯಂತ್ ತಕ್ಷಣ ಜೆಪಿ ಹತ್ತಿರ ಸ್ವಲ್ಪ ನಿಲ್ಲಿ, ಸ್ವಲ್ಪ ಮಾತಾಡಬೇಕು ಎಂದು ಹೇಳುತ್ತಾನೆ. ಆಗ ಜೆಪಿ ಯಾಕೆ ನಿಲ್ಲಬೇಕು, ನಿನಗೆ ನನ್ನ ಜೊತೆ ಏನು ಮಾತು ಎಂದು ಹೇಳುತ್ತಾನೆ. ಆಗ ಶಕುಂತಲೆ ಕೂಡ ಮಧ್ಯ ಪ್ರವೇಶಿಸಿ ನಿನ್ನ ಮಗ ಅರ್ಜುನ್ನ ಜೀವನವನ್ನು ನೀನೇ ಹಾಳು ಮಾಡುತ್ತಿದ್ದೀಯಾ, ಈಗಾದರೂ ಶಾಂತವಾಗಿ ಬಿಡು ಎಂದು ತೀವ್ರವಾಗಿ ಎಚ್ಚರಿಸುತ್ತಾಳೆ. ಜೆಪಿ ಇದಕ್ಕೆ ಅವನೇ ನನ್ನ ಹೆಸರನ್ನು ಹಾಳು ಮಾಡಿದ್ದಾನೆ, ನಾನು ಹೇಳಿದ ಮಾತನ್ನೇ ಕೇಳುವುದಿಲ್ಲ, ಅವನನ್ನು ನಾನು ಸುಮ್ಮನೆ ಬಿಡಲ್ಲ ಎಂದು ಹಠ ತೋರಿಸುತ್ತಾನೆ. ಆಗ ಶಕುಂತಲೆ ಕೋಪದಿಂದ ನೀನು ಯಾವತ್ತಾದ್ರೂ ನಮ್ಮ ಮಾತು ಕೇಳಿದ್ದೀಯಾ, ಈವಾಗ್ಲಾದ್ರೂ ನಿನ್ನ ಬುದ್ಧಿ ಸರಿ ಮಾಡಿಕೊ ಎಂದು ಜೆಪಿಗೆ ಬುದ್ಧಿ ಹೇಳುತ್ತಾಳೆ. ಆದರೆ ಜೆಪಿ ಕೇಳಲು ಸಿದ್ಧನಾಗದೆ ಭಾರ್ಗವಿಯೇ ನನ್ನ ಜೀವನ ಹಾಳು ಮಾಡಬೇಕೆಂದು ಈ ಮನೆಗೆ ಬಂದಿದ್ದಾಳೆ, ಅವಳು ನಮ್ಮ ಕುಟುಂಬಕ್ಕೆ ಅಶುಭ ಎಂದು ಹೇಳುತ್ತಾನೆ. ಆಗ ಶಕುಂತಲೆ ಅವಳು ಹಾಳು ಮಾಡಲು ಬಂದಿಲ್ಲ, ನಿನ್ನ ಕೆಟ್ಟ ಬುದ್ಧಿ ನೋಡಿದ್ರೆ ಮಾತ್ರ ಅವಳಿಗೆ ಆಗಲ್ಲ, ಭಾರ್ಗವಿ ಒಳ್ಳೆ ಹುಡುಗಿ, ಮೊದಲು ನಿನ್ನನ್ನು ನೀನು ಸರಿ ಮಾಡಿಕೊ ಎಂದು ಹೇಳುತ್ತಾಳೆ. ಹೀಗೆ ಶಕುಂತಲೆ ಮತ್ತು ಜೆಪಿ ನಡುವೆ ವಾಗ್ವಾದ ನಡೆಯುತ್ತವೆ. ನೆಕ್ಸ್ಟ್ episode ಕಾಯುತ್ತಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ guys. Thank you for watching.